ನಮಸ್ಕಾರ, ಮತ್ತೆ Money Maatu ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ಇವತ್ತು ಶನಿವಾರ. ನೀವು ಕೇಳುವಂಥ ಎಲ್ಲ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡ್ತೀನಿ.
ಓಕೆ ಸರ್, ಜನ ತುಂಬ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಆ ಪ್ರಶ್ನೆಗಳನ್ನ ನಾನು ತೊಗೊಂಡ್ಬಂದಿದ್ದೀನಿ, ಅದ್ರ ಬಗ್ಗೆ ಕೇಳ್ತೀನಿ, ನೀವೀಗ ಅದಕ್ಕೆ ಉತ್ತರ ಕೊಡಿ. ಗೋಲ್ಡ್ ಬೆಲೆ ಮೂವತ್ತೆಂಟು ಪರ್ಸೆಂಟ್ ಕಡಿಮೆ ಆಗುತ್ತೆ ಅಂತ ಹೇಳಿದೆ ಥರ ಏನು ನಡೆದಿದೆ? ಚಿನ್ನ ಮೂವತ್ತೆಂಟು ಪರ್ಸೆಂಟ್ ಕಡಿಮೆ ಆಗುತ್ತೆ?
ಗೋಲ್ಡ್ ವ್ಯಾಲ್ಯೂನೇ ಮಾಡೋಕ್ಕಾಗಲ್ಲ. ನಾನು ವ್ಯಾಲ್ಯೂಯೇಷನ್ ಇಟ್ಟಿನೇ ಒಂದು ಸ್ಟಾಕ್ನ ವಜ್ರದ ಸೂಜಿ ಹೌದಾ ಅಲ್ವಾ ಅಂತ ಹೇಳ್ತೀವಿ. ಗೋಲ್ಡ್ಗೆ ಕ್ಯಾಶ್ ಫ್ಲೋನೇ ಇಲ್ಲ. ಫ್ಯೂಚರ್ ವ್ಯಾಲ್ಯೂಯೇಷನ್ ಇಟ್ಟೇನೆ we are valuating the stock whether it is ವಜ್ರದ ಸೂಜಿ ಆರ್ not. ಗೋಲ್ಡಿಂದ ಕ್ಯಾಶ್ ಫ್ಲೋ ಬರೋಲ್ಲ. ಗೋಲ್ಡ್ ವಜ್ರದ ಸೂಜಿ ಆಗಬೇಕು ಅಂದರೆ ಇದೇ ರೇಟಲ್ಲಿ ಇರಬೇಕು. ಅಮೇರಿಕಾಲಿ ಇಂಟ್ರೆಸ್ಟ್ ರೇಟು ಜಾಸ್ತಿ ಆಗಬೇಕು. ಅಮೌಂಟ್ ಆಫ್ ದುಡ್ಡು ಇನ್ ಸರ್ಕ್ಯುಲೇಷನ್ ಕಡಿಮೆ ಆಗಬೇಕು. ದುಡ್ಡು ಇನ್ ಸರ್ಕ್ಯುಲೇಷನ್ ಕಟ್ ಮಾಡಿಲ್ಲ ಅಂದರೆ ತಕ್ಕಂತೆ ಮನಿ ಸಪ್ಲೈ ಎಕ್ಸ್ಟೆಂಡ್ ಮಾಡೋದು. ಮನಿ ಸಪ್ಲೈ ಎಕ್ಸ್ಟೆಂಡ್ ಮಾಡೋದಂದರೆ ದುಡ್ಡನ್ನು ಕ್ರಿಯೇಟ್ ಮಾಡ್ತಾ ಇದ್ದಾರೆ ಅಂತ ನೀವು ಅರ್ಥ ಮಾಡ್ಕೋಬೇಕು. ದುಡ್ಡು ಬಂದು ಲೋಟ್ ಹೊಡೆದು ದುಡ್ಡು ಮಾಡೋಲ್ಲ, ರೈಟಾ? ಅದು ಸಿನಿಮಾದಲ್ಲಿ ಮಾತ್ರ ಆ ಥರ ತೋರಿಸ್ತಾರೆ. ದುಡ್ಡು ಹೇಗೆ ಕ್ರಿಯೇಟ್ ಆಗುತ್ತೆ ಅಂದರೆ, ರಿಸರ್ವ್ ಬ್ಯಾಂಕ್ ಹತ್ರ ದುಡ್ಡು ಇರಲ್ಲ, ಸ್ಟೇಟ್ ಬ್ಯಾಂಕಲ್ಲಿ ಬಾಂಡ್ ಇರುತ್ತೆ. ಸ್ಟೇಟ್ ಬ್ಯಾಂಕ್ಗೆ ದುಡ್ಡು ಬೇಕು. ಸೊ ಈ ಬಾಂಡ್ನ ತಗೊಂಡು ದುಡ್ಡು ಕೊಡ್ತಾರೆ. So you are creating money. ರೀಸೆಂಟಾಗಿ ಆರ್ ಬಿ ಐ ಮಾಡಿದೆ ಇಂದಾನೆ ಬ್ಯಾಂಕ್ ನಿಫ್ಟಿ ಎಲ್ಲ ಮೇಲಿದೆ. So what are the money making ಅಂತ ಯಾರು ಹೇಳಲ್ಲ. ಏನು ಮಾಡ್ತಾರೆ? ಗೌರ್ಮೆಂಟ್ ಸೆಕ್ಯೂರಿಟೀಸ್ನ ಆರ್ ಬಿ ಐ ತುಂಬ ತೊಗೊಂಡಿದೆ. ಹಣನ ಆಯಾಯ ಬ್ಯಾಂಕ್ ಅಕೌಂಟಲ್ಲಿ ಕ್ರೆಡಿಟ್ ಮಾಡಿದೆ. ಪ್ರೀತಿ ಬ್ಯಾಂಕಿಗೆ ಹೋಗ್ಬಿಡ್ತಾ, ಕ್ಯಾಶ್ ಮಾರ್ಕೆಟಿಗೆ ಬಂದ್ಬಿಡ್ತಾ, ಕೆಟ್ಟ ದುಡ್ಡು ವ್ಯವಹಾರ ಶುರುವಾಗುತ್ತೆ. ಅದರಿಂದನೇ ಬ್ಯಾಂಕ್ ಸ್ಟಾಕ್ ಏರಿದೆ. ಓಕೆ, ಅದರಿಂದನೇ ಆರ್ ಬಿ ಐಗೆ ಬಂದು ಕ ಈ ಬಡ್ಡಿನ ಕಡಿಮೆ ಮಾಡೋಕ್ಕೆ C L R, S L R ಇದರಲ್ಲೆಲ್ಲ ಕೈ ಇಡೋದ ಸರ್? ಎಲ್ಲದರಲ್ಲೂ ಕೈ ಇಡ್ತಾರೆ. So how R B I pumps in and takes out money is by selling and buying government securities. So government ಸೆಕ್ಯೂರಿಟೀಸ್ನ ನೀವು ತಗೋತೀರಾ ಅಂದರೆ you are increasing liquidity in the system. So when the money in the system the correct level and not too much. In fact there is less money in the system, then ಚಿನ್ನ ವಜ್ರದ ಸೂಜಿಯಲ್ಲಿ ಆಗುತ್ತೆ. ಅದರ ಕಂಡೀಷನ್ ಬರೋದೇ ಇಲ್ಲ. ಯಾಕಂದರೆ ಎಕನಾಮಿಯಿಂದ ತಡೆಯೋಕ್ಕೆ ಆಗಲ್ಲ. ಯಾಕಂದರೆ ಅವತ್ತು ಅಮೇರಿಕಾ ಬಗ್ಗೆ ಹೇಳಿದ ಥರ ನಾನು ಸಾಲ ತೊಗೊಂಡು ಎಲ್ಲಾನು ಸಾಲದಲ್ಲೇ ಓಡ್ತಾ ಇದೆ. ನಾನು ಇಂಡಿಯಾ ಬಗ್ಗೆನೂ ಅದನ್ನೇ ಹೇಳಬೇಕು. ನಿಮ್ಮ ಟೂ ವೀಲರ್ ಸಾಲದಲ್ಲಿ ಓಡ್ತಾ ಇದೆಯಾ? ಫೋರ್ ವೀಲರ್ ಸಾಲದಲ್ಲಿ ಓಡ್ತಾ ಇದೆಯಾ? ನೇ ಸಾಲದಲ್ಲಿ ಓಡ್ತಾ ಇದೆಯಾ? ನನ್ನ ಸಾ ಕ್ರೆಡಿಟ್ ಕಾರ್ಡ್ ಸಾಲದಲ್ಲಿ ಓಡ್ತಾ ಇದೆಯಾ? ನೀವು ಬಂದು ದುಡ್ಡನ್ನು ಟೈಪ್ ಮಾಡ್ದ ಅಂದರೆ ನೀವು ಮನೇಲಿ ಮನ್ಕೊಂಡಿರ್ತೀರ, ಐಸಿನಲ್ಲಿ ಮನ್ಕೊಂಡಿರ್ತೀರ. ಸೊ ಒಂದು ಇಂಜಿನ್ ಓಡೋದಕ್ಕೆ ಪೆಟ್ರೋಲ್ ಅನ್ನೋದು ಕ್ಯಾಶ್. ತುಂಬ ಓವರ್ ಆಫ್ ಪೆಟ್ರೋಲ್ನ ಹಿಡಿಯುತ್ತೆ ಇಂಜಿನ್ ಅನ್ನೋದು. ಇವಾಗ ಗೋಲ್ಡ್ ಬೆಲೆ. ಆ ಇಂಜಿನ್ನ ನೀವು ಬಿಚ್ಚಿ ರಿಪೇರ್ ಮಾಡಿ ಪೆಟ್ರೋಲ್ ಕನ್ಸಂಪ್ಷನ್ನ ಕಡಿಮೆ ಮಾಡಬೇಕು. ಅದು ಬಂದು ಒಂದು ಒಂದು ವರ್ಷ ಆಗುತ್ತೆ. ಇಂಜಿನ್ ಸರಿ ಇಲ್ಲ ಅಂದರೆ ಆ ಕಾಲದಲ್ಲಿ ಇಂಜಿನ್ ಹಾಕಬೇಕು ಅಂತ ಹೇಳ್ತಾ ಇದ್ರು. ಇಂಜಿನ್ ಬಿಚ್ಚೋದು ಅನ್ನೋದು ಎಕನಾಮಿ ಮಲಗ್ಬಿಡುತ್ತೆ, ಅದೇ ನಮ್ಮಿಂದ ಮಾಡೋಕ್ಕಾಗಲ್ಲ. ಅದರಿಂದ ಓಪನ್ ಹಾರ್ಟ್ ಸರ್ಜರಿ ಥರ ಅಲ್ಲಿ.
ತಾವು ಅವಾಗನೇ ಸರ್ಜರಿ ಮಾಡಬೇಕು.
ನಮಗೆ ಗೊತ್ತಿದ್ದು ಸಾವಿರದ ನಾನ್ನೂರ ಎಪ್ಪತ್ತೈದರಿಂದ ಇವಾಗಿನವರೆಗೂ ಒಂದೇ ಒಂದು ಸಲನೇ ಈ ಇಂಜಿನ್ನ ನಿಲ್ಲಿಸಿದ್ರು. ಪಾಲ್ ವಾಲ್ಕರ್ ನೈನ್ಟೀನ್ ಏಯ್ಟಿಯಲ್ಲಿ ಮಾಡಿದ್ದು. ಓಕೆ ಸರ್, ಗೋಲ್ಡ್ ಬೆಲೆ ಮೂವತ್ತೆಂಟು ಪರ್ಸೆಂಟ್ ಕಡಿಮೆ ಆಗುತ್ತೆ ಅಂತ ಹೇಳಿದ್ದೆ ಥರ ಎಲ್ಲರೂ ಗೋಲ್ಡ್ ಬೆಲೆ ಕಡಿಮೆ ಆಗುತ್ತೆ, ಗೋಲ್ಡ್ ಬೆಲೆ ಕಡಿಮೆ ಆಗುತ್ತೆ, ಗೋಲ್ಡ್ ಬೆಲೆ ಕಡಿಮೆ ಆಗುತ್ತೆ ಅಂತ ಎಲ್ಲ ಕಡೆ ಸಮಾಚಾರ ಹರಡಿದೆ. ಏನು ನಡೆದಿದೆ? ಚಿನ್ನ ಮೂವತ್ತೆಂಟು ಪರ್ಸೆಂಟ್ ಕಡಿಮೆ ಆಗುತ್ತಾ? ಜಾನ್ ಸ್ಟುವರ್ಟ್ ಮಿಲ್ ಅನ್ನೋರು ಆ್ಯಕ್ಚುಲಿ ಬಂದು ಅವ್ರು ಮಾರ್ನಿಂಗ್ ಸ್ಟಾರ್ ಅನ್ನೋರು ಅವರು ಒಂದು ಕಂಪನಿಗೆ ಅನಲಿಸ್ಟ್. ಅವ್ರು ಆ್ಯಕ್ಚುಲಿ ಬಂದು ಒಬ್ಬ ದೊಡ್ಡ ಇಂಗ್ಲೀಷ್ ಫಿಲಾಸಫರ್, ಅವ್ರ ಹೆಸರನ್ನ ಅವ್ರಿಗೆ ಇಟ್ಟಿದ್ದಾರೆ. ಜಾನ್ ಏನು ಹೇಳ್ತಾನೆ ಅಂದರೆ, ಈ ಗೋಲ್ಡ್ ರ್ಯಾಲಿ ಬಂದು ಜಿಯೋ ಪೊಲಿಟಿಕಲ್ ಟೆನ್ಷನ್ಸಿಂದಾನು ಎಕ್ಸ್ಟ್ರಾಡಿನರಿ ಎಕನಾಮಿಕ್ ಸಿಚುವೇಶನ್ಸಿಂದಾನು ಇದೆ. ಜಿಯೋ ಪೊಲಿಟಿಕಲ್ ಟೆನ್ಷನ್ಸ್ ಹೋಗ್ಬಿಡ್ತು, ಎಕನಾಮಿಕ್ ಸಿಚುವೇಶನ್ ನಾರ್ಮಲ್ ಆಗ್ಬಿಡ್ತು ಅಂತ ಗೋಲ್ಡ್ ಒಂದು ಡೀಪ್ ಕರೆಕ್ಷನ್ ನೋಡುತ್ತೆ ಅಂತ ಹೇಳ್ತಾರೆ. ಈ ಥರ ಮುಂಚೆನೂ ಪ್ರಪಂಚದಲ್ಲಿ ನಡೆದಿದೆಯಾ? ನಡೆದಿದೆ. ಪಾಲ್ ವಾಲ್ಕರ್ ಅನ್ನೋರು ಜಿಮ್ಮಿ ಕಾರ್ಟರ್ನಿಂದ ಪ್ರೆಸಿಡೆಂಟ್ ಆಗಿ ಅಪಾಯಿಂಟ್ಮೆಂಟ್ ಮಾಡಲ್ಪಟ್ಟು ಇಂಟ್ರೆಸ್ಟ್ ರೇಟ್ನ ಇಪ್ಪತ್ತು ಪರ್ಸೆಂಟ್ ಏರಿಸಿದಾಗ ಟ್ವೆಂಟಿ ಪರ್ಸೆಂಟ್ ಬಡ್ಡಿ, ಸೊ ಇನ್ಫ್ಲೇಷನ್ನ ಕಮ್ಮಿ ಮಾಡೋಕ್ಕೋಸ್ಕರ ಮಾತು ಮಾಡಿದ್ವಿ ಅಂತ ಹೇಳಿದ್ರು. ಗೋಲ್ಡು ಎಂಟುನೂರು ಡಾಲರ್ಗಿಂತ ಮೇಲಿತ್ತು, ಅಲ್ಲಿಂದ ಇನ್ನೂರು ಡಾಲರ್ ಬಂತು. ಜೆರೋಮ್ ಪಾಲ್ ಪಾಲ್ ವಾಲ್ಕರು ಡೊನಾಲ್ಡ್ ಟ್ರಂಪ್, ಜಿಮ್ಮಿ ಕಾರ್ಟರು ಅಲ್ಲ. ಈಗ ತಾನೇ ಜಿಮ್ಮಿ ಕಾರ್ಟರ್ ಬಂದು ಮರಣ ಹೊಂದಿದ್ರು. ಡೊನಾಲ್ಡ್ ಟ್ರಂಪ್ ಬಂದು ನಾನೊಂದು ಎಂಪ್ರರ್ ಫ್ಯಾಂಟಸಿಯಲ್ಲಿದ್ದೀನಿ, ಫಾರ್ ಎವರ್ ಅವರೇ ಇರ್ತಾರೆ. ಸೊ ಅವರು ಸ್ಟೆಬಿಲಿಟಿ ಹಿಂದೆ ಹೋಗೋದೇ ಇಲ್ಲ. Hopefully America is lucky. Next ವರ್ಷ ಎಲೆಕ್ಷನಲ್ಲಿ he will lose control of the Congress. Senate ಕಷ್ಟ ಅಂದರೆ ಸೋಲ್ತಾರೆ, ಸೆನೆಟ್ ಸೋತ್ರೆ ideal. That means they will be a lame duck president ಆಗಿ ಬದಲಾಗ್ತಾರೆ. ಇದು ಬರೀ ಅಮೇರಿಕಾನ ಹುಷಾರು ಮಾಡೋಕ್ಕೆ.
ಲೇಮ್ ಡಕ್ ಪ್ರೆಸಿಡೆಂಟ್ ಅಂದರೆ
That is, parliament is not supporting you, you cannot pass any bill.
ಅಧಿಕಾರ ಎಂದೇ ಇರೋ ಒಂದು ಪ್ರೆಸಿಡೆಂಟ್.
President ಆಗಿರ್ ಅದ್ರಲ್ಲಿ ಎರಡು ವರ್ಷ ಆದಮೇಲೆ ಮತ್ತೆ ಎಲೆಕ್ಷನ್. ಮೇ ಟ್ವೆಂಟಿ ಟ್ವೆಂಟಿ ಸಿಕ್ಸಲ್ಲಿ ಇವ್ರದ್ದು ಜೆರೋಮ್ ಪಾಲ್ದವ್ರದ್ದು ಟರ್ಮ್ ಮುಗ್ದುಬಿಡುತ್ತೆ. ಅಷ್ಟು ಫೆಡ್ರಲ್ ರಿಸರ್ವ್ ಗವರ್ನರ್ ಅವ್ರು ಅಪಾಯಿಂಟ್ ಮಾಡಬೇಕು, ಅದು ಅವರ ಪ್ರೆರೋಗೇಟಿವ್. ಅದರಿಂದ ಜಿಯೋ ಪೊಲಿಟಿಕಲ್ ಟೆನ್ಷನ್ ಮುಗಿಯುತ್ತೆ ಅಂತ ಅಂದ್ಕೊಳ್ಳೋದು ಮುಟ್ಟಾಳ್ತನ. ಎರಡನೇದು, ನಾನು ಪವರಿಗೆ ಬಂದದ ನೆಕ್ಸ್ಟ್ ದಿನಾನೇ ಪುಟಿನ್ ಬಾಲನ ಕತ್ತರಿಸ್ಬಿಡ್ತೀನಿ ಅಂತ ಹೇಳಿದರು. So there will be peace in Ukraine ಅಂತ ಹೇಳಿದರು. ವಾರ ಆಗೋಯ್ತು, ಪುಟಿನ್ is not good ಅಂತ ಇವಾಗ ಹೇಳ್ತಿದ್ದಾರೆ. So Putin is not playing to his tunes. ರಷ್ಯಾದಿಂದ ಬೇರೆ ಯುರೋಪಿಯನ್ ಕಂಟ್ರೀಸ್ಗೆ ಇರುವಂಥ ಒಂದು ಭಯ, ಜಿಯೋ ಪೊಲಿಟಿಕಲ್ ಟೆನ್ಷನ್ ಒಂದು ಎಂಡ್ ಆಗೋ ಥರ ನನಗೆ ಗೊತ್ತಾಗ್ತಾ ಇಲ್ಲ. One third of Putin forest ರಿಸರ್ವ್ಸ್ನ America ಹಿಡಿದಿಟ್ಟಿಲ್ಲ, ಅದನ್ನು ರಿಲೀಸ್ ಮಾಡಬೇಕು. ಅದನ್ನು ರಿಲೀಸ್ ಮಾಡಿದ್ರೇ ನಾರ್ಮಲೈಸ್ ಆಗುತ್ತೆ ರಿಲೇಷನ್ಶಿಪ್ಸ್. ಮೂರನೇದಾಗಿ, ಬಿ ಜೆ ಪಿನ ಎಲ್ಲೂ ಹೋಗೋದಾಗಿಲ್ಲ, ನಾನು ಯುದ್ಧಕ್ಕೆ ಸಿದ್ಧ ಹೇಳ್ತಿದ್ದಾರೆ. ಈ ಮೂರು ಕನ್ಸಿಕ್ವೆನ್ಸ್ ಇರೋವರೆಗೂ ದೊಡ್ಡ ಜಿಯೋ ಸ್ಟೆಬಿಲಿಟಿ ಬರುತ್ತೆ ಅಂತ ನನಗೆ ಅನಿಸಲ್ಲ. ಈ ಗೋಲ್ಡ್ ಬಂದು ಜನ ಸೇಫ್ಟಿಗೋಸ್ಕರ ತಗೋತಾ ಇರೋದ್ರಿಂದ ಏರ್ತಾ ಇದೆ ಅಂತ ಹೇಳೋಕ್ಕಾಗಲ್ಲ. ಗೋಲ್ಡ್ ಬಂದು Russia, Turkey, India, Hungary, Poland ಈ ಥರ ಊರಲ್ಲೆಲ್ಲ ಗೋಲ್ಡ್ನ ತಗೊಂಡಿದ್ದಾರೆ, ಫಿಸಿಕಲ್ ಗೋಲ್ಡ್.
ಯಾವ ಊರಲ್ಲಿ ತಗೊಂಡೆ.
ಸೆಂಟ್ರಲ್ ಬ್ಯಾಂಕ್ ತಗೊಂಡಿದ್ದಾರೆ. ಚೈನಾ ತಗೊಳ್ಳೋದು ತುಂಬ ಇಂಪಾರ್ಟೆಂಟ್, ಯಾಕಂದರೆ ಅವರು ಡಾಲರ್ ಹೋಲ್ಡಿಂಗ್ಸ್ನ ಕಡಿಮೆ ಮಾಡ್ತಾನೇ ಇದ್ದಾರೆ ಅವರು. ಸೊ ಇಳೀತು ಅಂದರೆ ಚೈನಾ ತಗೊಳ್ಳುತ್ತೆ. ಚೈನಾ ಇವತ್ತಿನವರೆಗೂ ತಗೋತಾ ಇದ್ದಾರೆ. ಎರಡು ಸಾವಿರದ ಎಂಟುನೂರು, ಎರಡು ಸಾವಿರದ ಒಂಬೈನೂರವರೆಗೂ ತಗೊಳ್ಳಿದ್ದಾರೆ. ಅವ್ರು ಬಂದು ಒಂದು ಬಿಗ್ ಬೈಯರ್ ಆಗಿರ್ತಾರೆ ಗೋಲ್ಡ್. ಸೊ ಗೋಲ್ಡ್ ಬಂದು ಆ, ಅದನ್ನು ಹಂಪನ್ನು ಕ್ರಾಸ್ ಮಾಡಿ, ಇಂಡಿಯಾ ಚೈನಾ ಬೈಯಿಂಗ್ನು ಕ್ರಾಸ್ ಮಾಡಿ, ಜಿಯೋ ಪೊಲಿಟಿಕಲ್ ಸ್ಟೆಬಿಲಿಟಿ ಬಂದು ಅದಾದಮೇಲೆ ಕರೆಕ್ಟ್ ಆದ್ರೂ ಆಗ್ಬೋದು. ಇದನ್ನು ಹೋಗದೇ ಇರೋರಿಗೆ ದಾರಿ as of today. Okay sir, ಈಗ ಅವ್ರು ಹೇಳ್ತಾ ಇರೋದು ಜಿಲೋ ಜಿಯೋ ಪೊಲಿಟಿಕಲ್ ಟೆನ್ಷನ್ನಿಂದ ಗೋಲ್ಡ್ ಏರ್ತಾ ಇದೆ, ಸೊ ಕೆಳಗೆ ಬೀಳ್ಬೋದು ಅಂತ. ಇವತ್ತೇ ನೋಡಿದ್ರೆ ಒಂದು ಗ್ರಾಮ್ ನೂರ ಐವತ್ತು ರೂಪಾಯಿವರೆಗೂ ಇಳಿದಿದೆ. ಈಗ ತಾನೇ ಟ್ಯಾರಿಫ್ ಅನೌನ್ಸ್ ಮಾಡಿದ್ರು, ಹಾಗೂ ಸೆಮಿ ಕಂಡಕ್ಟರ್ಗೂ ಕೊಡ್ತೀನಿ ಅಂತ ಹೇಳಿದ್ರು. ಅಲ್ಲ, ಗೋಲ್ಡ್ ಬಂದು ನೂರೈವತ್ತು ರೂಪಾಯಿ ಕಡಿಮೆ ಆಗಿದೆ. ಇದು ಯಾಕೆ ಬಿದ್ದಿದೆ ಅಂದರೆ ಯು ಎಸ್ ಡಾಲರ್ ಎರಡೂವರೆ ಪರ್ಸೆಂಟ್ ನಿನ್ನೆ ಬಿದ್ದಿದೆ. ಒನ್ ಟೈಮ್ ಗೋಲ್ಡ್ ಎರಡು ಪರ್ಸೆಂಟ್ ಬಿದ್ದಿತ್ತು. ಮತ್ತೆ ಬಂದು ಸಿಲ್ವರ್ ಐದು ಪರ್ಸೆಂಟ್ ಬಿದ್ದಿದೆ. ಮತ್ತೆ ಎಲ್ಲ ಅಸೆಟ್ ಲಾಸು ಐದು ವರ್ಷ ಐದು ಪರ್ಸೆಂಟ್ ಬಿದ್ದಾಗ ಅಲ್ಲಿ ಅಸೆಟ್ ಲಾಸ್ ಮಾತ್ರ ಒನ್ ಪರ್ಸೆಂಟ್ ನಡೆದಿದೆ. How to relatively watch what is happening in the market. ಇದರಿಂದ ನಾನು ಒಂದೇ ಸಲ ಗೋಲ್ಡ್ ತಗೋತೀನಿ, ಒಂದೇ ಸಲ ಇದು ಮಾಡ್ತೀನಿ. The world situation is very fluid. ನಾಳೆ ಬೆಳಗ್ಗೆ ಏನಾಗುತ್ತೆ ಅನ್ನೋದು ನಮ್ಗೆ ಗೊತ್ತಿಲ್ಲ. ಸೊ ಇವತ್ತು ರಾತ್ರಿನೇ ಗೋಲ್ಡ್ ಇನ್ನೊಂದು ನೂರು ಡಾಲರ್ ಹತ್ಬಿಟ್ರೆ, ಅಲ್ಲಿ ವೈ ಎಲ್ಲಾನು ಆ ನ್ಯೂಸ್ ಬಂತು ಅಂದರೆ fifty five percent correction gold ನೋಡ್ತು, ನಲವತ್ತೈದು ಪರ್ಸೆಂಟು ತಿರ್ಗಾ ಬರುತ್ತೆ ಅಂತ ಒಬ್ಬ ಹೇಳ್ತಾನೆ ಅಂದರೆ ಹೇಗೆ ಹೇಳ್ತಾ ಇದ್ದಾನೆ ಅಂತ ನೋಡೋಕ್ಕೋಸ್ಕರ ನೋಡ್ತೀನಿ.
ಮಾರ್ಕೆಟ್ ಬಿತ್ತು ಅಂದರೆ ಗೋಲ್ಡ್ ಏರುತ್ತೆ, ಗೋಲ್ಡ್ ಬಿತ್ತು ಅಂದರೆ ಮಾರ್ಕೆಟ್ ಏರುತ್ತೆ ಅಂತ ಒಂದು ಟರ್ಮಿನಾಲಜಿನ ಎಲ್ಲರೂ ಹೇಳ್ತಾನೆ ಇದ್ದಾರೆ.
ಇಲ್ಲ, ಅಮೇರಿಕಾಲಿ ಇಂಟ್ರೆಸ್ಟ್ ರೇಟ್ ಏನು ಮಾಡುತ್ತೆ ಅದನ್ನ ಪ್ರಕಾರನೇ ಗೋಲ್ಡು. ಅಮೇರಿಕಾಲಿ ಇಂಟ್ರೆಸ್ಟ್ ರೇಟ್ ಏರಿದ್ರೆ ಗೋಲ್ಡ್ ಬೀಳ್ತಾನೆ ಇರುತ್ತೆ. ಹಂಗೆ ಬಿದ್ದು ಬಿದ್ದು ಆವಾಗ ಈ ರಷ್ಯಾ ಯುಕ್ರೇನ್ ಯುದ್ಧ ಬಂದು ಚೈನಾ ಎಲ್ಲ ಗೋಲ್ಡ್ ತಗೊಳಕ್ಕೆ ಶುರು ಮಾಡಿದ್ನು. In spite of American interest rate ಜಾಸ್ತಿ ಆಗಿ ಗೋಲ್ಡ್ ಜಾಸ್ತಿ ಆಯಿತು. ಇವರೆಲ್ಲ ಕರೆಕ್ಟಾಗಿ ಪ್ರೆಡಿಕ್ಟ್ ಮಾಡ್ತಾ ಇರೋದು America America interest rate cut ಮಾಡುತ್ತೆ, ಒಂದು ರಿಸೆಷನ್ ಬರುತ್ತೆ, ಎಲ್ಲ ಬಂದು ರೇಟ್ ಕಟ್ ಮಾಡುತ್ತೆ ಅಂತ ಪ್ರೆಡಿಕ್ಟ್ ಮಾಡ್ತಾ ಇದ್ದಾರೆ. ಆ ಥರ ರೇಟ್ ಕಟ್ ಮಾಡಿದ್ರು ಅಂದರೆ ಜನ ಗೋಲ್ಡ್ ತಗೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಬಟ್ ಬಿಫೋರ್ ರಿಸೆಷನ್ ಬರೋದಕ್ಕೆ ಮುಂಚೆ ಅಮೇರಿಕಾಲಿ ಇನ್ಫ್ಲೇಷನ್ ಏರುತ್ತೆ. ಇನ್ಫ್ಲೇಷನ್ ಏರ್ತು ಅಂದರೆ ರೇಟ್ ಕಟ್ ಮಾಡೋಕ್ಕಾಗಲ್ಲ. ಶೂ, ಬಟ್ಟೆ, ಕಾರ್ಗಳ ಬೆಲೆ ಎಲ್ಲ ಜಾಸ್ತಿ ಆಗುತ್ತೆ. ಸೆಕೆಂಡ್ ಹ್ಯಾಂಡ್ ಬೆಲೆ ಕೂಡ ಜಾಸ್ತಿ ಆಗುತ್ತೆ. ತುಂಬ ಜನಕ್ಕೆ ಕೆಲಸದ ಅವಕಾಶಗಳು ಕೂಡ ಹೋಗುತ್ತೆ. ಎಲ್ಲ ಪ್ರಕಾರ ಜೆರಮ್ ಪಾಲ್ ಇವತ್ತುವರೆಗೂ ಹೇಳಿದ್ರಲ್ಲಿ ರೇಟ್ ಕಟ್ ಮಾಡೋ ಥರ ನನಗೆ ಗೊತ್ತಾಗಿಲ್ಲ. ಇಂಟ್ರೆಸ್ಟ್ ರೇಟ್ ಕಟ್ ಮಾಡಿಲ್ಲ ಅಂತಂದರೆ ಡೆಫಿನೆಟ್ ಆಗಿ ಬಂದು ಈ ಗೋಲ್ಡ್ ಸ್ಟೇಬಲ್ ಆಗಿರುತ್ತೆ. ಬಟ್ ರಿಸೆಷನ್ ಅಂತ ಒಂದು ಬಂದಾಗ.
ಅಮೆರಿಕಾ ಬಂದು ರೇಟ್ ಕಟ್ ಮಾಡೇ ಆಗಬೇಕು. ಅದು ಇನ್ಫ್ಲೇಷನ್ ಮೂಲಕ ಇದೆ. ಆಗ ಗೋಲ್ಡ್ ಮತ್ತೆ ಏರುತ್ತೆ. If at all correction ಬಂತು ಅಂದರೆ ಹತ್ತು ಪರ್ಸೆಂಟ್ ಕರೆಕ್ಷನ್ ಬರುತ್ತೆ. ಆದರೆ ಯಾರಿಂದನೂ ಇವತ್ತು ಬರುತ್ತೆ, ನಾಳೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ನಾನು ಬಂದು ಎಲ್ಲ ಮಾರ್ಕೆಟು ಓವರ್ ವ್ಯಾಲ್ಯೂಡು ಅನ್ನೋದನ್ನು ನಿಮ್ಮ ಹತ್ರ ತುಂಬ ದಿವಸದಿಂದ ಹೇಳ್ತಾ ಇದ್ದೀನಿ. ಸೊ ಸ್ಪಷ್ಟವಾಗಿ ಅಮೇರಿಕನ್ ಮಾರ್ಕೆಟು ಓವರ್ ವ್ಯಾಲ್ಯೂಡು. ಮ್ಯಾಗ್ನಿಸನ್ಸ್ ಅವರ್ ಅಂದ್ಕೊಂಡೆ ಮಾರ್ಕೆಟ್ ಏರಿಸ್ತಾ ಇದ್ದಾರೆ ಅಂತ ತುಂಬ ಸಲ ಮಾರ್ಕೆಟ್ನ ಏರಿಸ್ತಾರೆ ಅಂತ ಹೇಳಿದ್ದೀನಿ. ಈಗ ಆ ಬಬಲ್ ಬಸ್ಟ್ ಆಯಿತು. ಈಗ ಒಂದು ಸೆವೆನ್ ಮಂತ್ ಲೋನಲ್ಲಿದ್ದಾರೆ. ಯಾಕಂದರೆ when I won't be surprised if both S and P five hundred, Nasdaq and the Indian Nifty drop to the near low. ಹಂಗಂದರೆ ಇಪ್ಪತ್ತೊಂದಕ್ಕಿಂತ ಕೆಳಗೆ ನಿಫ್ಟಿನೂ ಇನ್ನೂ ಒಂದು ಐನೂರು ಆರುನೂರು point S and P five hundred ನಾಲ್ಕು ಸಾವಿರದ ಹತ್ರ ಹೋಗೋದಕ್ಕೆ ಒಂದು ಅವಕಾಶಗಳು ತುಂಬ ಚೆನ್ನಾಗಿದೆ.
ನೀವು ಹೇಳೋ ಪ್ರಕಾರ ನೋಡಿದ್ರೆ ಚಿನ್ನದ ಬೆಲೆ ಬಂದು ಏಳು ಸಾವಿರದ ಐನೂರವರೆಗೂ ಹೋಗುತ್ತೆ ಅಂತ.
ಏಳು ಸಾವಿರದ ಐನೂರು ಹೋಗುತ್ತೆ ಅಂತೆಲ್ಲ ಹೇಳೋಕ್ಕಾಗಲ್ಲ. ಯಾಕಂದರೆ ಆ ರೂಪಾಯಿ ಆ ಟೈಮಲ್ಲಿ ಯಾವ ಥರ ಬಿ
ನೀವು ಟೆನ್ ಪರ್ಸೆಂಟ್ ಕರೆಕ್ಷನ್ಸ್ ಹೇಳಿದ್ರಲ್ಲ.
ಅದಕ್ಕೆ ಚಾನ್ಸ್ ಇದೆ. ಒಂದು ರೂಪಾಯಿ ಇರುತ್ತೆ ಅಂತ ಅಸ್ಯೂಮ್ ಮಾಡ್ಕೊಳ್ಳಿ. ರೂಪಾಯಿ ಮತ್ತೆ ತೊಂಬತ್ತಕ್ಕೆ ಹೋದರೆ, ಈಗ ಡಾಲರ್ ಬಿದ್ದಿದೆ, ಅದು ಏಯ್ಟಿ ಫೋರ್ ಏಯ್ಟಿ ಫೈವ್ ಹತ್ರ ಇದೆ. ನಾಳೆ ಈ ಸೈಡ್ ಹಂಗೆ ಬದಲಾಗ್ಬಿಟ್ರೆ, so it's very difficult to say.
ಇಲ್ಲ, ನೀವು ಟೆನ್ ಪರ್ಸೆಂಟ್ ಅಂತ ಹೇಳಿದ್ರಿಂದ ನಾನು ಈ ಪ್ರಶ್ನೆ ಕೇಳಿದೆ.
ಆದರೆ ಟೆನ್ ಪರ್ಸೆಂಟ್ ಬಿದ್ದರೆ ರೂಪಾಯಿನೂ ಫೈವ್ ಪರ್ಸೆಂಟ್ ಬೀಳುತ್ತೆ. It is very difficult to say what will happen, but ಇವಾಗ ಸದ್ಯಕ್ಕೆ ನೋಡೋಕ್ಕೆ ನನಗೇನು ನೆಗೆಟಿವ್ ಆಗಿ ಕಾಣ್ತಾ ಇಲ್ಲ. ಇಯರ್ ಎಂಡ್ ಒಳಗೆ ತ್ರೀ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಹೋಗೋದಕ್ಕೆ ಚಾನ್ಸಸ್ ತುಂಬ ಇದೆ.
ಒಂದು ರೌಂಡ್ಸ್ ಮೂರು ಸಾವಿರದ ಆರುನೂರು ಡಾಲರ್ ಹೋಗೋದಕ್ಕೆ ಚಾನ್ಸಸ್ ತುಂಬ ಇದೆ ಅಂತ ಹೇಳ್ತೀವಿ. ಓಕೆ.